ಹರೇ ಕೃಷ್ಣ, ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಬಂಧುಗಳೇ, ಇವತ್ತು ನಾನು ನಿಮಗೆ ಒಂದು ಪುಟ್ಟ ಕಥೆಯನ್ನು ಹೇಳ್ತೇನೆ, ಆಯಿತಾ? ನೋಡಿ, ನಾವು ಕಥೆ ಅಂದಾಕ್ಷಣ ಯಾವಾಗಲೂ ನಾವು ಉದಾಸೀನ ಮಾಡಿಬಿಡ್ತೀವಿ, ಹೌದಾ? ನಮ್ಮ ಹಿರಿಯರು, ನಮ್ಮ ಏನು ಪೂರ್ವಜರು ನಮ್ಮ ಸಂಸ್ಕೃತಿಯಲ್ಲಿ ಹಲವಾರು ಕಥೆಗಳನ್ನು ಹೇಳಿದ್ದಾರೆ, ಹೌದಾ? ಆ ಚಿಕ್ಕ ಚಿಕ್ಕ ಕಥೆಗಳಲ್ಲಿ ದೊಡ್ಡ ಅರ್ಥ ಇರ್ತದೆ, ಆದರೆ ಅದು ನಮಗೆ ಗೊತ್ತೇ ಆಗೋದಿಲ್ಲ, ನಾವು ತಿಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ ಮೊದಲನೇದಾಗಿ, ಹೌದಾ? ಇಂಥ ಕಥೆಗಳನ್ನು ನಾವು ಮಕ್ಕಳಿಗೆ ತಿಳಿಸ್ಬೇಕು. ಮೊಟ್ಟ ಮೊದಲನೇದಾಗಿ ನಾವು ಮಕ್ಕಳಿಗೆ ತಿಳಿಸ್ಬೇಕು. ಮಕ್ಕಳು ಈಗಿನಿಂದಲೇ, ಈ ಒಂದು ಚಿಕ್ಕ ವಯಸ್ಸಿನಿಂದಲೇ ಅವರಲ್ಲಿ ಬೇರೂರುತ್ತೆ, ಯಾವುದು ಸರಿ, ಯಾವುದು ತಪ್ಪು, ಯಾವುದ್ರ ಹಿಂದೆ ಹೋಗಬೇಕು ನಾವು, ಯಾವುದ್ರ ಹಿಂದೆ ಹೋಗಬಾರ್ದು, ಹೌದಾ ಅಂತಕ್ಕಂಥದ್ದು, ಯಾವ ದಾರಿಯಲ್ಲಿ ನಡಿಬೇಕು ಎಲ್ಲವೂ ಸಹ ಅವರಿಗೆ ಇವಾಗಿಂದಲೇ ಗೊತ್ತಾಗುತ್ತೆ. ಅದು ನಮ್ಮ ಕರ್ತವ್ಯ, ನಾವು ಹೇಳಬೇಕಾಗಿರ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಕೂಡ, ಹೌದಲ್ವೇ ಬಂಧುಗಳೇ? ಆದ್ದರಿಂದ ಈ ಪುಟ್ಟ ಕಥೆಯನ್ನು ಹೇಳ್ತೇನೆ, ಅದನ್ನು ನಿಮ್ಮ ಮಕ್ಕಳಿಗೆ ಪ್ರತಿನಿತ್ಯವೂ ಸಹ ಹೇಳಿ. ನಮಗೂ ಸಹ ಇದು ದೊಡ್ಡ ಪಾಠವೇ, ಹೌದಾ? ನೋಡಿ, ಒಮ್ಮೆ ವೈಕುಂಠದಲ್ಲಿ ಲಕ್ಷ್ಮೀನಾರಾಯಣರು ಕೂತಿರ್ತಾರೆ. ಆಗ ಲಕ್ಷ್ಮೀದೇವಿ ಭಗವಂತನ ಪಾದ ಸೇವೆಯನ್ನು ಮಾಡ್ತಿರ್ತಾಳಲ್ಲ, ಆಗ ಒಂದು ಪ್ರಶ್ನೆಯನ್ನು ಕೇಳ್ತಾಳೆ. ಭಗವಂತ, ನಾನು ನಿನ್ನ ಇಷ್ಟೊಂದು ಸೇವೆಯನ್ನು ಮಾಡ್ತೇನೆ, ನಿನಗಾಗಿ ಏನು ಇಷ್ಟೊಂದು ಸೇವೆಯನ್ನೆಲ್ಲ ಮಾಡ್ತೇನೆ ನಾನು, ನಿನ್ನ ಸೇವಕಿ ನಾನು, ನನಗೇನು ನೀನು ಬಹುಮಾನ ಅಥವಾ ಗಿಫ್ಟ್ ಕೊಡಲ್ವೇ ಅಂತ ಕೇಳ್ತಾಳೆ, ಹೌದಾ? ಈಗಿನ ಕಾಲದಲ್ಲಿ ಲ್ಯಾಂಗ್ವೇಜ್ ಭಾಷೆಯಲ್ಲಿ ಹೇಳೋದಾದರೆ, ನನಗೇನು ನೀನು ವರ ಕೊಡಲ್ವೇ, ಗಿಫ್ಟ್ ಕೊಡಲ್ವೇ ಅಂತ ಕೇಳ್ತಾಳೆ. ಆಗ ನಾರಾಯಣ ಭಗವಂತ ವಿಷ್ಣು ಪರಮಾತ್ಮ ಕೇಳ್ತಾನೆ, ಏನು ಬೇಕು ಕೇಳಿ ನಿನಗೆ ಕೊಡ್ತೇನೆ ಅಂತಕ್ಕಂಥದ್ದು ಹೇಳ್ತಾನೆ. ಪರಮಾತ್ಮ, ನಾನು ಜಗತ್ತಿನಲ್ಲಿ ಯಾರಿಗೆ ಏನು ಬೇಕಾದರೂ ಕೊಡ್ಬೋದು, ಹೌದಾ? ಧನ ಧಾನ್ಯ, ಹೌದಾ? ನಾನೇನು ಲಕ್ಷ್ಮಿ ನಿಮಗೆ ಗೊತ್ತೇ ಇದೆ, ಹೌದಾ? ಏನು ಸಂಪತ್ತಿನ ಅಧಿದೇವತೆ ಲಕ್ಷ್ಮೀದೇವಿ. ನಾನು ಸಂಪತ್ತನ್ನು ಕೊಡ್ತಕ್ಕಂಥ ವರವನ್ನು ನನಗೆ ಕೊಡು ಅಂತ ಕೇಳ್ತಾಳೆ, ಹೌದಾ? ನಾನು ಯಾರಿಗೆ ಬೇಕಾದರೂ ದುಡ್ಡನ್ನು ಕೊಡ್ಬೋದು, ಧನವನ್ನು ಕೊಡ್ಬೋದು, ಸಂಪತ್ತನ್ನು ಕೊಡ್ಬೋದು, ಅಂಥ ವರವನ್ನು ನನಗೆ ಕೊಡು ಅಂತಕ್ಕಂಥದ್ದನ್ನು ಲಕ್ಷ್ಮೀದೇವಿ ಕೇಳ್ತಾಳೆ. ಆಗ ಪರಮಾತ್ಮ ಆಯಿತು ಅಂತ ಒಪ್ಕೋತಾನೆ. ಆದರೆ ಒಂದು ಕಂಡೀಷನ್ ಅಂತ ಹೇಳ್ತಾನೆ. ನಿನಗೆ ನಾನು ವರವನ್ನು ಕೊಡ್ತೇನೆ, ನೀನು ಯಾರಿಗಾದರೂ ಸಹ ನೀನು ಏನು ಧನವನ್ನು ಕೊಡ್ಬೋದು, ಸಂಪತ್ತನ್ನು ಕೊಡ್ಬೋದು, ಆದರೆ ಇದರಲ್ಲಿ ಒಂದು ಕಂಡೀಷನ್ ಇದೆ, ಒಂದು ಕ್ಲಾಸ್ ಇದೆ ಅಂತ ಹೇಳ್ತಾನೆ. ಏನು ಪರಮಾತ್ಮ ಅಂದರೆ, ನೀನು ಕೊಡು, ನಿನಗೆ ಏನು ವರವನ್ನು ಕೊಡ್ತೇನೆ, ನೀನು ಯಾರಿಗಾದರೂ ಕೊಡ್ಬೋದು, ಆದರೆ ಆ ಸಂಪತ್ತನ್ನು ನಾನು ಯಾವಾಗ ಬೇಕಾದರೂ ಕಿತ್ಕೋಬೋದು, ಇದು ನನಗಿರ್ತಕ್ಕಂಥದ್ದು, ಏನು ನನ್ನ ರೈಟ್ಸ್ ಅಂತ ಹೇಳ್ತಾನೆ. ನೋಡಿ, ಎಷ್ಟು ಅದ್ಭುತವಾಗಿ ಚಮತ್ಕಾರಿಯಾಗಿರ್ತಕ್ಕಂಥ ಮಾತನ್ನು ಭಗವಂತ ಹೇಳ್ತಾನೆ, ಹೌದಾ? ನೀನು ಯಾರಿಗಾದರೂ ಸಂಪತ್ತನ್ನು ಕೊಡು, ಆದರೆ ನಾನು ಮನಸ್ಸು ಮಾಡಿದರೆ ಆ ಸಂಪತ್ತನ್ನು ಕಿತ್ಕೊಳ್ತಕ್ಕಂಥ ಅಥವಾ ಕಸಿದುಕೊಳ್ತಕ್ಕಂಥ ಅಥವಾ ವಾಪಸ್ ಪಡಿತಕ್ಕಂತಹ ಅಧಿಕಾರ ನಂದು ಅಂತ ಹೇಳ್ತಾನೆ ಭಗವಂತ. ಆಯಿತು ಅಂತ ಸುಮ್ಮನಾಗ್ಬಿಡ್ತಾಳೆ ಲಕ್ಷ್ಮೀದೇವಿ. ಆಗ ಈ ವಿಷಯ ಎಲ್ಲಿಗೆ ಹೋಗುತ್ತೆ ಅಂದರೆ ಬ್ರಹ್ಮಲೋಕಕ್ಕೆ ಹೋಗುತ್ತೆ. ಯಾರು? ವಿಷ್ಣು ಪರಮಾತ್ಮ ಲಕ್ಷ್ಮೀದೇವಿಗೆ ವರವನ್ನು ಕೊಟ್ಟಿರೋದು ಬ್ರಹ್ಮಲೋಕಕ್ಕೆ ಹೋಗುತ್ತೆ ಸುದ್ದಿ.
ಆಗ ಸರಸ್ವತಿ ದೇವಿಗೆ ಬರ್ತಾಳೆ. ನಿಮಗೆ ಗೊತ್ತಲ್ಲ, ಸರಸ್ವತಿ ದೇವಿ ಲಕ್ಷ್ಮೀ ದೇವಿಗೂ ಸಹ ಒಂದು ದೊಡ್ಡ ಇನ್ನೊಂದು ಕಥೆ ಇದೆ, ಅದನ್ನು ಹೇಳ್ತೇನೆ ಮತ್ತು ಇನ್ನೊಮ್ಮೆ ಇನ್ನೊಮ್ಮೆ ಹೇಳ್ತೇನೆ. ಆಗ ಸರಸ್ವತಿ ಬಂದು ವಿಷ್ಣು ಪರಮಾತ್ಮ ಹತ್ರ ಕೇಳ್ತಾಳೆ ಬಂದು, ಭಗವಂತ ನೀನು ಲಕ್ಷ್ಮೀ ದೇವಿಗಾದರೂ ವರ ಕೊಟ್ಟೆ, ನನಗಾದರೂ ವರ ಕೊಡಲಿಲ್ಲಲ್ಲ, ಇದು ಮೋಸ ಅಂತಕ್ಕಂಥದ್ದನ್ನು ಹೇಳಿ ನನಗೂ ವರ ಬೇಕು ಅಂತಕ್ಕಂಥದ್ದು ಸರಸ್ವತಿ ದೇವಿ ಕೇಳ್ತಾಳೆ. ಆಗ ಭಗವಂತ ಆಯಿತು ನಿನಗೂ ಕೊಡ್ತೇನೆ ವರ, ಏನು ಬೇಕು ಕೇಳು ಅಂತಕ್ಕಂಥದ್ದು. ಆಗ ಸರಸ್ವತಿ ದೇವಿ ಕೇಳ್ತಾಳೆ, ನಾನು ಜಗತ್ತಿನಲ್ಲಿ ಯಾರಿಗೇ ಆದರೂ ಸಹ ವರವನ್ನು ಕೊಡ್ಬೋದು, ವಿದ್ಯೆ ಬುದ್ಧಿ ಜ್ಞಾನವನ್ನು ಕೊಡ್ಬೋದು, ಅಂತಹ ವರವನ್ನು ನನಗೆ ಕೊಡು, ನಾನು ಜ್ಞಾನವನ್ನು ಕೊಡ್ತೇನೆ, ವಿದ್ಯೆ ಬುದ್ಧಿಯನ್ನು ಕೊಡ್ತೇನೆ, ಎಲ್ಲರಿಗೂ ಕೊಡ್ತಕ್ಕಂಥ ವರವನ್ನು ನನಗೆ ಕೊಡು ಅಂತ ಹೇಳ್ತಾನೆ. ಆಯಿತು ಕೊಡ್ತೇನೆ ತಥಾಸ್ತು ಅಂತ ಹೇಳ್ತಾನೆ. ನೋಡಿ, ಆಗ ಭಗವಂತ ಹೇಳ್ತಾನೆ, ನಿನ್ನ ಒಂದು ಏನು ಈ ವರವನ್ನು ನಾನು ನಿನಗೆ ಕೊಟ್ಟಿನಲ್ಲ, ಈ ವರದಲ್ಲಿ ಏನು ಕಂಡೀಷನ್ ಇಲ್ಲ, ಭಗವಂತ ಯಾವ ಕಂಡೀಷನ್ನು ಹಾಕಲಿಲ್ಲ. ನಿನ್ನಲ್ಲಿ ನೀನು ಏನು ವರವನ್ನು ನಿನಗೆ ಕೊಡ್ತೀಯೋ, ಜ್ಞಾನವನ್ನು ಕೊಡ್ತೀಯೋ, ವಿದ್ಯೆ ಬುದ್ಧಿಯನ್ನು ಕೊಡ್ತೀಯೋ, ಅದನ್ನು ನಾನೂ ಸಹ ವಾಪಸ್ ಪಡೆಯೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾನೆ. ನಾನೂ ಕೂಡ ವಾಪಸ್ ಕಸ್ಕೊಳ್ಳೋದಿಲ್ಲ ಅದನ್ನು, ನೀನು ಕೊಡು ಅಂತಕ್ಕಂಥದ್ದು. ಅಂಥ ವರವನ್ನು ಸರಸ್ವತಿ ದೇವಿಗೆ ಭಗವಂತ ಕೊಡ್ತಾನೆ. ನೋಡಿರಿ, ಅದಕ್ಕೆ ನಾವು ಹೇಳೋದು ಯಾವತ್ತಿಗೂ ಸಹ ವಿದ್ಯೆ ಬುದ್ಧಿ, ಹೌದಾ? ಲಕ್ಷ್ಮೀ ದೇವಿಯನ್ನೇ ನಾವು ಯಾವಾಗಲೂ ಸಹ ಏನು ಮಾಡ್ತೀವಿ, ಬರಬೇಕು ದುಡ್ಡು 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 ಅಂತಕ್ಕಂಥದ್ದು, ಅಥವಾ ಲಕ್ಷ್ಮಿಯನ್ನು ನಾವು ಮನೆಗೆ ಕರಿಬೇಕು, ಅಥವಾ ನಾವು ಹಣ ಸಂಪಾದನೆ ಮಾಡಬೇಕು ಅಂತಕ್ಕಂಥದ್ದು, ಅದರ ಹಿಂದೆ ಹೋಗ್ತೀವಿ. ಆದರೆ ಭಗವಂತ ತನಗೆ ಯಾವಾಗ ಬೇಕು, ತಾನು ಮನಸ್ಸು ಮಾಡಿದರೆ ಅದನ್ನು ಯಾವಾಗ ಬೇಕಾದರೂ ಕಸಿದುಕೊಳ್ಳಬಹುದು. ಪರಮಾತ್ಮ ಯಾವಾಗಲಾದರೂ ನಮ್ಮ ಸಂಪತ್ತನ್ನು ಕಸಿದುಕೊಳ್ಳಬಹುದು, ಹೌದಾ? ಯಾಕಂದ್ರೆ ನಮಗೆ ಪಾಠ ಕಲಿಸ್ಬೇಕಲ್ಲ, ನಾನಿದ್ದೇನೆ ಅಂತಕ್ಕಂಥದ್ದು, ಹೌದಾ? ಆದರೆ ಸರಸ್ವತಿ ದೇವಿ ಕೇಳಿರ್ತಕ್ಕಂಥ ವಿದ್ಯೆ ಬುದ್ಧಿ ಜ್ಞಾನವನ್ನು ಭಗವಂತ ನಮ್ಮ ಜ್ಞಾನವನ್ನು ವಾಪಸ್ ಕಸಿದುಕೊಳ್ಳೋದಿಲ್ಲ, ಹೌದಾ? ಆದ್ದರಿಂದ ಈ ಥರ ವಿಷಯಗಳನ್ನು ಮಕ್ಕಳಿಗೆ ತಿಳಿಸಿದಾಗೆಲ್ಲ ಯಾವುದರಿಂದ ಇರಬೇಕು, ನಾವು ಯಾವುದನ್ನು ಸಂಪಾದನೆ ಮಾಡಬೇಕು, ಜ್ಞಾನವನ್ನು ಸಂಪಾದನೆ ಮಾಡಬೇಕು ಹೊರತು ಧನದ ಹಿಂದೆ ಹೋಗಬಾರ್ದು. ಹಾಗಾದರೆ ಲಕ್ಷ್ಮೀದೇವಿ ಏನು ಅದನ್ನು ಬೇಡವೇ ನಮಗೆ, ಹಾಗಾದರೆ ದುಡ್ಡು ಬೇಡವೆ, ಹಣ ಬೇಡವೆ, ಸಂಪತ್ತು ಬೇಡವೇ ಅಂತ ಪ್ರಶ್ನೆ ಕೇಳಿದರೆ ನೀವೇನಾದರೂ ಅದಕ್ಕೆ ಉತ್ತರ ನಾನು ಹೇಳ್ತೇನೆ. ಏನು ಗೊತ್ತದ, ನಾವು ಯಾವತ್ತಿಗೂ ಕೇವಲ ಲಕ್ಷ್ಮಿಯನ್ನು ಪೂಜೆ ಮಾಡಬಾರ್ದು. ನೋಡಿರಿ, ಭಗವಂತ ಏನು ಹೇಳಿದಾನೆ, ನೀನು ಕೊಡು ವರವನ್ನು, ಸಂಪತ್ತನ್ನು ಕೊಡು, ಆದರೆ ಅದು ನಾನು ಮನಸ್ಸು ಮಾಡಿದರೆ ಯಾವಾಗ ಬೇಕಾದರೂ ವಾಪಸ್ ತಗೋತೇನೆ ಅಂತ ಹೇಳಿದ್ದಾನೆ. ಹಾಗಾದರೆ ನಾವು ಏನನ್ನು ಪೂಜೆ ಮಾಡಬೇಕು? ಕೇವಲ ಲಕ್ಷ್ಮೀ ದೇವಿಯನ್ನು ಪೂಜೆ ಮಾಡಬಾರ್ದು. ಲಕ್ಷ್ಮೀ ಸಮೇತ ನಾರಾಯಣನನ್ನು ಪೂಜೆ ಮಾಡಬೇಕು. ಯಾವತ್ತಿಗೂ ಸಹ ನಾವು ದುಡ್ಡು ಬೇಕಾದಾಗ, ನಮಗೆ ಹಣ ಸಂಪತ್ತು ಬೇಕಾದಾಗ ಕೇವಲ ಲಕ್ಷ್ಮೀ ಪೂಜೆಯನ್ನು ಮಾತ್ರ ಮಾಡಬಾರ್ದು, ಹೌದಾ? ಇಬ್ಬರನ್ನು ಮಾಡಬೇಕು. ಲಕ್ಷ್ಮೀ ನಾರಾಯಣರು ಎಲ್ಲಿರ್ತಾರೋ ಅಲ್ಲಿ ಸಂಪತ್ತಿರುತ್ತೆ. ಯಾಕಂದರೆ ಭಗವಂತ ಏನು ಹೇಳಿದ್ದಾನೆ, ನೀನು ಕೊಡು, ಆದರೆ ಅದನ್ನು ನನಗೆ ಯಾವಾಗ ಬೇಕಾದ್ರೂ ನಾನು ವಾಪಸ್ ಇಸ್ಕೋತೀನಿ ಅಂತ. ನಾವೇನಾದರೂ ಭಗವಂತನನ್ನೇ ಪೂಜೆ ಮಾಡಿದರೆ ಭಗವಂತನು ಕೂಡ ನಮ್ಮ ಜೊತೆಲೇ ಇರ್ತಾನಲ್ವ, ಹೆಂಗೆ ಕಸ್ಕೋತಾನೆ? ಲಕ್ಷ್ಮೀ ಜೊತೆಗೆ ಭಗವಂತ ಇದ್ದಾಗ ಕಸಿದುಕೊಳ್ಳೋದಿಲ್ಲ. ಆದ್ದರಿಂದ ಯಾವತ್ತಿಗೂ ನಾವು ಪೂಜೆ ಮಾಡುವಾಗ ಲಕ್ಷ್ಮೀ ಸಮೇತ ನಾರಾಯಣನನ್ನು ಪೂಜೆ ಮಾಡಬೇಕು.
ಲಕ್ಷ್ಮೀ ಪೂಜೆ ಮಾಡುವಾಗ ಯಾವಾಗಲೂ ಸಹ ಲಕ್ಷ್ಮೀ ಸಮೇತ ನಮ್ಮ ಭಗವಂತ ನಾರಾಯಣನ, ಶ್ರೀಮನ್ನಾರಾಯಣ ಲಕ್ಷ್ಮೀದೇವಿ ಇಬ್ಬರನ್ನೂ ಸಹ ಪೂಜೆ ಮಾಡಿದರೆ ಇಬ್ಬರೂ ಸಹ ಶಾಶ್ವತವಾಗಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ. ಹೌದಾ? ಇಬ್ಬರೂ ಸಹ ನಮ್ಮ ಮನೆಯಲ್ಲಿ ನೆಲೆಸಬೇಕು. ದಂಪತಿಗಳಿಬ್ಬರೂ ಸಹ, ಗಂಡ ಹೆಂಡತಿ ಲಕ್ಷ್ಮೀನಾರಾಯಣರು ನಮ್ಮ ಮನೆಯಲ್ಲಿ ನೆಲೆಸಬೇಕು. ಹೌದಾ? ಹಾಗಾದಾಗ ನಮ್ಮ ಮನೆ ಸುಭಿಕ್ಷವಾಗಿರ್ತದೆ, ನಮ್ಮ ಸಂಪತ್ತು ಭಗವಂತ ನಮ್ಮಿಂದ ಕಸಿದುಕೊಳ್ಳಲ್ಲ. ಯಾಕಂದರೆ ಭಗವಂತನೇ ನಮ್ಮ ಮನೆಯಲ್ಲಿ ಇರ್ತಾನಲ್ವಾ? ಹೌದಾ? ಆದ್ದರಿಂದ ಇಂಥ ವಿಷಯಗಳನ್ನ ನಾವು ತಿಳಿದುಕೊಂಡು ಮಕ್ಕಳಿಗೂ ಸಹ ತಿಳಿ ಹೇಳಿದರೆ ಮಕ್ಕಳು ಉತ್ತಮ ದಾರಿಯಲ್ಲಿ ಸಾಗಿ ಅವರ ಒಂದು ಏನು ಕರ್ಮಗಳನ್ನು, ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಧರ್ಮವನ್ನು ಪರಿಪಾಲಿಸ್ತಾ ಉತ್ತಮ ಗತಿಯನ್ನು ಹೊಂದ್ತಾರೆ ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.